ಮತ್ ಮತ್ತೆ ಯಾವಾಗ?
ನೆಕ್ಸ್ಟ್ ಯಾವಾಗ ಬರ್ತೀನೋ ಗೊತ್ತಿಲ್ಲ, ಬರ್ಬೇಕಾದ್ರೆ ಹೇಳ್ತೀನಿ ಬಿಡು.
ಹ್ಮ್.
ಹ್ಞೂ. ಇಂಡಿಪೆಂಡೆನ್ಸ್ ಡೇಗೆ ಬರೋಣ ಅಂತ ಅಂದ್ಕೊಂಡಿದ್ದೆ,
ಹ್ಮ್. ಹ್ಮ್.
ಅದ್ರ ಹಿಂದಿನ ವಾರ ಬಂದಿದ್ನಲ್ಲ,
ಹ್ಮ್.
ಅದಕ್ಕೆ ವಾರ ವಾರ ಪೂರ್ತಿ ಬಂದರೆ ನೀನು ಬೇಜಾರು ಮಾಡ್ಕೋತೀಯ ಅಂದ್ಬಿಟ್ಟು ಬರಲಿಲ್ಲ.
ಹ್ಮ್.
ನಿನಗೂ ಇಂಡಿಪೆಂಡೆನ್ಸ್ ಡೇ ಸ್ವಾತಂತ್ರ್ಯ ಇರಲಿ ಅಂತ.
ಓಹೋ ಹೋ ಹೋ ಹೋ. ಹ್ಮ್.
ಆ್ಯಕ್ಚುಲಿ ನೀನು ಕಾಲೇಜಿಗೆ ಏನೋ ಹೋಗಿದ್ದಲ್ಲ, ಅದೇನೋ ಮಾರ್ಚ್ ಫಸ್ಟು ಅದೇನೋ ಇತ್ತು ಅಂತ,
ಹ್ಮ್.
ಅದಕ್ಕೆ ಸುಸ್ತಾಗಿರ್ತಾಳೆ ಸುಮ್ಮನೆ ಯಾಕೆ ಅಂತ.
ಏನ್ ಇಷ್ಟೊಂದು ಒಳ್ಳೆ ಬುದ್ಧಿ, ಏನ್ ಸಂಸ್ಕಾರ.
ಎಲ್ಲ ನಿನ್ನಿಂದ ಕಲ್ತಿರೋದೆ.
ಹ್ಮ್ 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 ಹ್ಮ್.
ಹ್ಞೂ. ಮತ್ತು
ಹೇಳು.
ಹೇಳು ನೀನೇ.
ನೀನೇ ಹೇಳು.
ಯಾಕೆ ನೀನು ಹೇಳಿದ್ರೆ ನನಗೆ ಕೇಳಲ್ಲ ಅಂತೀನ ಬೇಬಿ?
ಹ್ಮ್, ನೀನ್ ಮಾತಾಡೋದನ್ನೇ ಕೇಳಿಸ್ಕೋಬೇಕು ಅನ್ನೋ ಆಸೆ.
ನನಗೂ ಅಷ್ಟೇ ಬೇಬಿ,
ಹ್ಮ್.
ನೀನು ಮಾತಾಡೋದನ್ನೇ ಕೇಳಿಸ್ಕೊಂಡು ಅದರಲ್ಲೇ ಜೀವಿಸ್ಬೇಕು ಅನ್ನೋ ಆಸೆ.
ಹ್ಮ್.
ಹ್ಞೂ.
ಯಾಕೆ ಹಾಗೆ?
ನನಗೆ ನೀನಂದರೆ ನನ್ನ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಏನು ಹೇಳಿದ್ರು ಕಡಿಮೆನೇ ನಿನಗೆ.
ಹ್ಮ್. ಹ್ಮ್.
ಹ್ಞೂ. ನೀನು ಆ ಲೆವೆಲ್ ನನ್ನ ಮನಸ್ಸಲ್ಲಿ ನೀನು.
ಯಾವ ಲೆವೆಲು?
ಅದು ಹೇಳೋಕ್ಕಾಗಲ್ಲ, ಅದು ಹೇಳ್ಬಿಟ್ರೆ ಆ ಲೆವೆಲ್ಗೆ ಒಂದು ಅರ್ಥನೇ ಇರಲ್ಲ.
ಹ್ಮ್ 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 ಹ್ಮ್.
ಅಷ್ಟು ಅಷ್ಟು ಮೇಲೆ ನೀನು. ಮತ್ತೆ ಬೇಬಿ,
ಹೇಳು.
ಲವ್ you ಕಣೆ,
Love you too.
Miss you.
Hmm, miss you, miss you, miss you.
Meow meow meow,
ಹ್ಮ್, ನಾಯಿ ನೀನು.
ಬೌ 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 ಬೌ.
ಹ್ಮ್.
ಮತ್ತೆ
ಹೇಳು.
ಏನು ಗೊತ್ತಾ, ಒಂದು ಯೂಟ್ಯೂಬಲ್ಲಿ ಒಂದು ಇಂಟರ್ವ್ಯೂ ನೋಡ್ತಾ ಇದ್ನಾ,
ಹ್ಮ್
ಅದು ಬುಲೆಟ್ ಮಗ
ಹ್ಮ್ ಹ್ಮ್ ಹ್ಮ್
ಅವನು ಒಂದು ಟಿ ವಿಗೆ ಇಂಟರ್ವ್ಯೂ ಕೊಡ್ಬೇಕಾದ್ರೆ ದರ್ಶನ್ ಅವ್ರಿಗೆ ಒಂದು ಡೈಲಾಗ್ ಹೊಡೆದ್ನಾ,
ಹ್ಮ್.
ಹೆಂಗಿದ್ರೆ ಅದು ನಂಗೆ ಕೇಳಿ ಹಸಿ ನಗು ಬರಲಿಲ್ಲ ನನಗೆ.
ಏನು?
ಅವರು ಇವಾಗ ಜೈಲಲ್ಲಿ ಇದ್ದಾರಲ್ಲ,
ಹ್ಮ್
ಆಚೆ ಬಂದರೆ ಹೇಗೆ ಬರ್ತಾರೆ ಅಂತ ಹೇಳೋಕ್ಕೆ,
ಹ್ಮ್
ಅವ್ರು ಯಾವತ್ತಿದ್ರು ಆನೆ,
ಹ್ಮ್
ಆನೆ ಆಚೆಗೆ ಬಂದಮೇಲೆ ಗರ್ಜಿಸುತ್ತೆ ಅನ್ನ.
ಹ್ಮ್.
ಎಲ್ಲರೂ ಅದಕ್ಕೆ ಕಾಮೆಂಟ್ ಹೆಂಗೆ ಹಾಕಿದ್ರು ಗೊತ್ತಾ?
ಅಲ್ಲ, ಆನೆ ಹೊ- ಹೊರ್ಗಡೆ ಬಂದ್ರೆ ಗರ್ಜಿಸುತ್ತ, ಹಂಗಂದ್ರೆ ಏನ್ ಅರ್ಥ?
ಆನೆ ಗರ್ಜಿಸುತ್ತೆ ಅಂದರೆ ಜೋರಾಗಿ ಕೂಗುತ್ತೆ ಅಂತ, ಆಮೇಲೆ ಸಿಂಹದ ಥರ ಆ ಥರ. ನಾನು ಆನೆ ಕೂಗುತ್ತೆ.
ಹ್ಮ್ ಹ್ಮ್ ಹ್ಮ್.